ಈ ಕಳ್ಳನ ಅರೆಸ್ಟ್ ಮಾಡಿ.
ಏನಾಯ್ತು ಇನ್ಸ್ಪೆಕ್ಟರ್ ಸರ್? ಸರ್ ನೋಡಿ ಸರ್, ಅಂಗಡಿ ಹೊರಗೆ ನಿಂತವನು ಇವನೇ ಸರ್. ಅಯ್ಯೋ, ನಾನು ಸುಮ್ಮನೆ ಅಂಗಡಿ ಮುಂದೆ ನಿಂತಿದ್ದಷ್ಟೇ, ನಾನೇನು ಕಳ್ತನ ಮಾಡಿಲ್ಲ.
ಪೊಲೀಸ್ ಸ್ಟೇಷನ್ಗೆ ಬಾ, ಅಲ್ಲಿ ಲಾಠಿ ಏಟ್ ಬಿದ್ದಾಗ ನೀನೇ ನಿಜ ಹೇಳ್ತೀಯ. ಯಾರಿಂದ ಈ ಉಂಗ್ರನ್ ಕದ್ದೆ ಅಂತ ಎಲ್ಲ ಹೇಳ್ತೀಯ ನೀನು.
ಇನ್ಸ್ಪೆಕ್ಟರ್ ಸರ್, ನಾನು ಏನು ಮಾಡಿಲ್ಲ, ದಯವಿಟ್ಟು ನನ್ನ ಮಾತು ಕೇಳಿ
ಪೊಲೀಸರು ಗೌತಮ್ನನ್ನ ಹಿಡಿದು ಪೊಲೀಸ್ ಸ್ಟೇಷನ್ಗೆ ಕರ್ಕೊಂಡು ಹೋದ್ರು. ಗೌತಮ್ ಎಷ್ಟೇ ಬೇಡ್ಕೊಂಡ್ರು ಯಾರೂ ಅವನ ಮಾತು ಕೇಳಲಿಲ್ಲ. ಸ್ಟೇಷನ್ ತಲುಪಿದ ಮೇಲೆ ಇನ್ಸ್ಪೆಕ್ಟರ್ ಅವನನ್ನ ಲಾಕಪ್ ನಲ್ಲಿ ಹಾಕ್ಬಿಟ್ರು.
ಸರ್, ನನ್ನ ನನ್ನ ಮಾತು ಕೇಳಿ ಸರ್.
ಏನ?
ನಾನು ಅವನೇ ಅಗರ್ವಾಲ್ನ ಗಂಡ.
ಓ, ಅಂದ್ರೆ ನೀನೇನಾ ಅದು ಅಗರ್ವಾಲ್ ಕುಟುಂಬದ ಸೋಂಬೇರಿ ಅಳಿಯ ಶ್ರೀಮಂತ ಹೆಂಡತಿಯನ್ನ ಇಂಪ್ರೆಸ್ ಮಾಡೋದಕ್ಕೆ ಈ ಕಳ್ತನ ಮಾಡ್ತಿದ್ಯಾ?
ನಾನು ಇನ್ಸ್ಪೆಕ್ಟರ್ ಸರ್ ಪ್ಲೀಸ್.
ಒಂದ್ ನಿಮಿಷ
ಸರ್, ನೀವು ತಪ್ಪಾಗಿ ಅರ್ಥ ಮಾಡ್ಕೊಂಡಿದ್ದೀರಾ. ನಾನು ಅಂಗಡಿ ಹೊರಗೆ ನಿಂತಿದ್ದೆ ಅಷ್ಟೇ. ನೀವು ಅವನಿನ್ನೇ ಕೇಳಿ, ಅವಳೇ ನಿಮಗೆ ಎಲ್ಲ ಹೇಳ್ತಾಳೆ.
ಏನು ಕಳ್ತನನೂ ಶುರು ಮಾಡ್ಬಿಟ್ಟಿದ್ದಾನಾ? ಇನ್ಸ್ಪೆಕ್ಟರ್, ನಿಮ್ಗಿಷ್ಟ ಬಂದಂಗ್ ಮಾಡಿ, ನಾನು ಅವನಿಗೆ ಜಾಮೀನ್ ಕೊಡ್ಸಲ್ಲ.
ಈಗ ಗೌತಮ್ನಿಗೂ ಏನ್ ಮಾಡ್ಬೇಕಂತ ತೋಚಲಿಲ್ಲ. ಅವನು ಹೇಗೆ ಲಾಕಪ್ ಇಂದ ಹೊರಬರ್ತಾನಂತ. ಇನ್ಸ್ಪೆಕ್ಟರ್ ಅವನ ಮಾತ್ ಕೇಳಲಿಲ್ಲ. ಆಭರಣದ ಅಂಗಡಿಯಿಂದ ಕದ್ದ ಉಂಗುರವನ್ನ ಕೊಡ್ಬೇಕಂತ ಬಲವಾಗಿ ಕೇಳುತ್ತಾ ಹೊಡೆಯಲು ಲಾಠಿ ತೆಗೆದುಕೊಂಡ. ಆಗ ಹಠಾತ್ ಹಿಂದಿನಿಂದ ಕಠಿಣ ಧ್ವನಿ ಕೇಳಿಸ್ತು.
Inspector, stop it!
Inspector ಬೆಚ್ಚಿ ಬಿದ್ದ. ಹಿಂದೆ ನೋಡಿದಾಗ ನಗರದ ಕಮಿಷನರ್ ಅಲ್ಲೇ ನಿಂತಿದ್ರು.
ನಿನಗೆ ಎಷ್ಟು ಧೈರ್ಯ! ನಿನಗೆ ನಿನ್ ಯೂನಿಫಾರ್ಮ್ ಕೆಲ್ಸದ ಮೇಲೆ ಗೌರವ ಇಲ್ವಾ? ಸರ್, ಇವನು ಕಳ್ಳ ಸರ್. ಈ ಈ ಈ ಇನ್ಸ್ಪೆಕ್ಟರ್ ತಪ್ಪಿಗಾಗಿ ನಾನು ನಿಮ್ಮ ಹತ್ರ ಕ್ಷಮೆ ಕೇಳ್ತೀನಿ. ನಿಮಗೆ ತೊಂದರೆ ಆಗಿದೆ, ದಯವಿಟ್ಟು ನಮ್ಮನ್ನೆಲ್ಲ ಕ್ಷಮಿಸಿ ಸರ್. ಸರ್, ಇವನು ಅಗರ್ವಾಲ್ ಕುಟುಂಬದ ನಿಷ್ಠಾಯೋಜಕ ಅಳಿಯ. ಇವನ್ ಹೆಂಡ್ತಿನೇ ನನಗೆ ಹೇಳಿದಾಳೆ ಜಾಮೀನ್ ಕೊಡ್ಸಲ್ಲ ಅಂತ. ಕಳ್ಳ! How dare you say that? ಇವ್ರೇನಾದ್ರೂ ಮನ್ಸ್ ಮಾಡಿದ್ರೆ ಆ ಶೋರೂಮ್ಗಿಂತನೂ ದೊಡ್ಡದಾಗಿ ಹತ್ತು ಅಂಗಡಿನ ಕೊಂಡ್ಕೊಂಡು ಬೆಂಕಿ ಹಚ್ಬೋದು. ಇದು ನೋಡು.
ಕಮಿಷನರ್ ಪೊಲೀಸ್ಗೆ ತನ್ನ ಫೋನ್ನಲ್ಲಿ ಒಂದು ಮೆಸೇಜ್ ತೋರಿಸಿದ. ಅದನ್ನ ನೋಡ್ತಿದ್ದಂತೆಯೇ ಇನ್ಸ್ಪೆಕ್ಟರ್ ಗಾಬರಿಯಾದ. ಅವನು ಗೌತಮ್ನ ಕಾಲಿಗೆ ಬಿದ್ದು ಕ್ಷಮೆ ಕೇಳಿದ.
ನನ್ನ ಕ್ಷಮಿಸಿ ಸರ್, ದಯವಿಟ್ಟು ನನ್ನ ಕ್ಷಮಿಸಿ ಸರ್. ನಾನು ನಿಮ್ಮನ್ನ ಹೊರಗೆ ಬಿಟ್ಟು ಬರಲಾ?
ಅದ್ರ ಅವಶ್ಯಕತೆ ಇಲ್ಲ. ನಾನು ಯಾರು ಅನ್ನೋದು ಯಾರಿಗೂ ಗೊತ್ತಾಗಬಾರ್ದು, ಹಾಗೆ ನೋಡ್ಕೊಳ್ಳಿ. ನನ್ನ ಹೆಂಡ್ತಿಗೂ ಸಹ.
ಸರಿ ಸರ್.
ಹೀಗೆಂದು ಗೌತಮ್ ಅಲ್ಲಿಂದ ಹೊರಟ. ಅವನು ನಿಜವಾಗ್ಲೂ ಯಾರು? ಏಕೆ ಕಮಿಷನರ್ ಕೂಡ ಅವನ ಮುಂದೆ ಬೇಡ್ಕೊಂಡ? ದೊಡ್ಡ ರಹಸ್ಯ ಬಯಲಾಗಲಿದೆ.
ಅಲ್ಲಿಗೆ ಒಂದು ಕಾರ್ ಬಂತು. ಒಬ್ಬ ವೃದ್ಧ ಕಾರಿನಿಂದ ಇಳಿದು ಗೌತಮ್ನ ಕೈಗೆ ಒಂದು ಬಾಕ್ಸ್ ಕೊಟ್ಟ. ಆ ಬಾಕ್ಸ್ ನಲ್ಲಿ ಏನಿತ್ತು? ಗೌತಮ್ನ ರಹಸ್ಯವೇನು? ಸಂಜೆ ಆಗುತ್ತಿದ್ದಂತೆ ಅರಮನೆ ಉತ್ಸವದ ವಾತಾವರಣದಲ್ಲಿ ಮುಳುಗಿತ್ತು. ಏಕೆಂದ್ರೆ ಆವನಿಯ ಅಜ್ಜಿ ಗಾಯತ್ರಿ ದೇವಿ ಅವರ ಜನ್ಮದಿನ. ನಗರದ ಶ್ರೀಮಂತರು, ರಾಜ ಮನೆತನದವರು ಯಾರೂ ಈ ಸಂಭ್ರಮ ತಪ್ಪಿಸಿಕೊಳ್ಳಲು ಬಯಸಲಿಲ್ಲ. ದೇಶದ ನಾನಾ ಕಡೆಯಿಂದ ಜನ ದುಬಾರಿ ಗಿಫ್ಟ್ಗಳೊಂದಿಗೆ ಬಂದಿದ್ದರು. ಸ್ವಲ್ಪ ಹೊತ್ತಿನ ಬಳಿಕ ಗೌತಮ್ ಕೂಡ ಪಾರ್ಟಿ ಸ್ಥಳಕ್ಕೆ ತಲುಪಿದ. ಗೌತಮ್ ಪಾರ್ಟಿಗೆ ಬರೋದನ್ನ ಅವನಿ ನಿರೀಕ್ಷಿಸಿರ್ಲಿಲ್ಲ.
ಯು ನಿನ್ನನ್ ಯಾರ್ ಪೊಲೀಸ್ ಸ್ಟೇಷನಿಂದ ಬಿಡುಗಡೆ ಮಾಡಿದ್ದು? ನೀನ್ ಅಲ್ಲೇ ಇದ್ದಿದ್ರೆ ಚೆನ್ನಾಗಿರ್ತಾ ಇತ್ತು.
ನಾನು ಏನೂ ಕದ್ದಿಲ್ಲ. ನನ್ನ ಜ್ಯುವೆಲ್ರಿ ಶಾಪ್ ಹೊರಗಡೆ ನಿಂತಿದ್ದೆ ಅಷ್ಟೇ. ಪೊಲೀಸ್ ಬಂದು ನನ್ನನ್ನು ಕರ್ಕೊಂಡು ಹೋದ್ರು. ಕಷ್ಟಪಟ್ಟು ನಾನು ನಿರಪರಾಧಿ ಅಂತ ಹೊರಗಡೆ ಬಂದೆ.
ಓಕೆ ಓಕೆ ಹ್ಮ್ ಇದ್ಯಾವ ಗಿಫ್ಟು ಈ ರೀತಿ ಪ್ಯಾಕಿಂಗ್ ಮಾಡಿದ್ಯಾ?
ಗೌತಮ್ ತಂದಿರುವ ಚಿಕ್ಕ ಗಿಫ್ಟ್ ಬಾಕ್ಸ್ ನಲ್ಲಿ ಏನಿತ್ತು? ಪೊಲೀಸ್ ಸ್ಟೇಷನ್ ನಲ್ಲಿ ಗೌತಮ್ಗೆ ಬಾಕ್ಸ್ ಕೊಟ್ಟ ಆ ವೃದ್ಧ ಯಾರು?
ಪ್ಯಾಕಿಂಗ್ ನೋಡ್ಬೇಡ, ಇದ್ರ ಒಳಗಿರೋದನ್ನ ನೀನ್ ನೋಡಿದ್ರೆ ನೀನ್ ಆಶ್ಚರ್ಯ ಆಗ್ತೀಯ. ಏಯ್, ಯಾರ್ದು ಬರ್ಡೇ?
ಅಜ್ಜಿದು.
ಹಾಂ, ಹಾಗಾದ್ರೆ ಅವರೇ ಓಪನ್ ಮಾಡಲಿ.
ಓಕೆ ಓಕೆ ಕೇಳು, ಉಳಿದ ಗೆಸ್ಟು ಎಲ್ರೂ ಅಜ್ಜಿ ಗಿಫ್ಟ್ ಕೊಟ್ಟಾಗ ನೀನ್ ಸೈಲೆಂಟಾಗಿ ಹೋಗಿ ನಿನ್ ಬಾಕ್ಸಲ್ಲಿ ಇಟ್ಬಿಡು.
ಹಾಂ,
ಹೇಳಿದ್ದರ್ಥ ಆಯ್ತಾ? ನನ್ ತಾತಂಗ್ ನನ್ ಮೇಲೆ ಅದೇನ್ ಕೋಪ ಇತ್ತೋ ಗೊತ್ತಿಲ್ಲ, ನಿನ್ನ ನನ್ನ ಮದ್ವೆ ಮಾಡ್ಸಿದ್ರು. ನಿನ್ನತ್ರ ಹಣನೂ ಇಲ್ಲ, ಮ್ಯಾನರ್ಸ್ ಸಹನೂ ಇಲ್ಲ. ಹೊರಡು ಇಲ್ಲಿಂದ, ಹೊರಡು.
ಗೌತಮ್ ಏನಾದ್ರೂ ಯೋಚಿಸುವ ಮುನ್ನವೇ ಯಾರೋ ಪಾರ್ಟಿ ಹಾಲ್ಗೆ ಗಿಫ್ಟ್ ಬಾಕ್ಸ್ ಹಿಡಿದು ಅಜ್ಜಿ ಕಡೆಗೆ ಬರ್ತಿದ್ರು. ಆ ಸುಂದರ ಹುಡುಗಿಯ ಮುಖದಲ್ಲಿ ನಗು ಇತ್ತು. ಅವಳನ್ನ ನೋಡುತ್ತಿದ್ದಂತೆಯೇ ಆವನಿ ಮುಖದಲ್ಲಿ ಬೇಸರ ಉಂಟಾಯ್ತು. ಆ ಗಿಫ್ಟ್ ಬಾಕ್ಸ್ ನಲ್ಲಿ ತುಂಬಾ ಸುಂದರವಾದ ಹೊಳೆಯುವ ನೆಕ್ಲೆಸ್ ಇತ್ತು. ಆ ಗಿಫ್ಟ್ ಕೊಟ್ಟಿದ್ದು ಆವನಿಯ ಕಸಿನ್ ಶನಾಯ.
ನನ್ನ ಎಪ್ಪತ್ತೈದು ವರ್ಷದ ಜೀವನದಲ್ಲಿ ನಾನು ಇಷ್ಟು ಹೊಳೆಯೋ ಡೈಮಂಡ್ ನೋಡೇ ಇರ್ಲಿಲ್ಲ. ನೀನ್ ಈ ಮನೇಲಿ ಉಳಿದ ಎಲ್ರಿಗಿಂತ ತುಂಬಾ ಜಾಣೆ. ನೀನ್ ಸ್ಮಾರ್ಟ್ ಮತ್ತೆ ಇಂಟೆಲಿಜೆಂಟ್.
ಗೌತಮ್ ತನ್ನ ಹೆಂಡತಿ ಅವನಿಗೆ ಎಲ್ಲರ ಮುಂದೆ ಅವಮಾನ ಆಗುತ್ತೆ ಅಂತ ಯೋಚಿಸುತ್ತಿದ್ದ.
ಆ್ಯಕ್ಚುಲಿ ಇದು ಈ ನೆಕ್ಲೆಸ್ ತುಂಬ ಕಾಸ್ಟ್ಲಿ ಇರುತ್ತೆ ಅಲ್ವಾ?
ಗೌತಮ್ನ ಮಾತಿನಲ್ಲಿರುವ ವ್ಯಂಗ್ಯ ಶನಾಯಗೆ ಅರ್ಥವಾಗಲಿಲ್ಲ. ಅವಳು ಹೆಮ್ಮೆಯಿಂದ ನೆಕ್ಲೆಸ್ನ ಬೆಲೆಯನ್ನು ಎಲ್ಲರೂ ಕೇಳುವಂತೆ ಜೋರಾಗಿ ಹೇಳಿದ್ಲು.
ಹೌದು, ಒಂದೂವರೆ ಕೋಟಿ.
ಒಂದೂವರೆ ಕೋಟಿನ? ಅಂದ್ರೆ ಶನಯಂಗಿ ಡೈಮಂಡ್ ಕೊಟ್ಟವನು ತುಂಬಾನೇ ಬುದ್ಧಿವಂತ. ಐದು ಲಕ್ಷ ಡೈಮಂಡ್ನ ಒಂದೂವರೆ ಕೋಟಿಗೆ? ವಾವ್.
What ever, ಐದ್ನೂರು ರೂಪಾಯಿ ಜೇಬಲ್ ಇಟ್ಕೊಂಡು ಓಡಾಡೋರ್ಗೆ ಡೈಮಂಡ್ ಬೆಲೆ ಹೇಗೆ ಗೊತ್ತಾಗತ್ತೆ? ಅಷ್ಟು ಜ್ಞಾನ ನಿನ್ಗೆಲ್ಲಿದೆ? ಸುಮ್ಮನೆ ಇರು.
ಗಾಯತ್ರಿ ಅವರು ಪಾರ್ಟಿ ಹಾಳು ಮಾಡಲು ಬಂದಿದ್ಯಾ ಎಂದರು.
ನೀನು ಕೆಲ್ಸಕ್ ಬಾರ್ದವನು. ನನ್ ಮೊಮ್ಮಗಳನ್ನ ಅವಮಾನ ಮಾಡಕ್ಕೆ ನೆಕ್ಲೆಸ್ ಬೆಲೆ ಬಾಳಲ್ಲ ಅಂತ ಹೇಳ್ತಿದ್ಯಾ? ಬೇಕು ಅಂತಾನೆ ನೀನು ನನ್ ಮೊಮ್ಮಗಳಿಗೆ ಈ ತರ ಮಾಡ್ತಿದ್ಯಾ?
ಅಜ್ಜಿ, ನಿಮಗೆ ನನ್ನ ಮೇಲೆ ನಂಬಿಕೆ ಇಲ್ಲ ಅಂದರೆ ಪ್ಲೀಸ್ ಮಿಸ್ಟರ್ ಪಾರಿಕ್ ಅವ್ರನ್ನೇ ಕೇಳಿ. ಅವರು ಈ ಸಿಟಿಯಲ್ಲಿ ದೊಡ್ಡ ಡೈಮಂಡ್ ಮರ್ಚೆಂಟ್ ಅಲ್ವಾ? ಪ್ಲೀಸ್.
ಗಾಯತ್ರಿ ದೇವಿ ಮನಸ್ಸಿಲ್ಲದೆ ನೆಕ್ಲೆಸ್ ಅನ್ನ ಮಿಸ್ಟರ್ ಪರೀಖೆಗೆ ಪರೀಕ್ಷೆ ಮಾಡಲು ಕೊಟ್ಟರು. ಅವರು ನೆಕ್ಲೆಸ್ ತೆಗೆದುಕೊಂಡು ಪರಿಶೀಲಿಸಿದರು. ಸ್ವಲ್ಪ ಹೊತ್ತಿನ ನಂತರ ಹೇಳಿದರು,
ಯಾರೋ ಚೀಪ್ ಡೈಮಂಡ್ನ ದುಬಾರಿ ಡೈಮಂಡ್ ಅಂತ ಹೇಳಿ ಮಾರಿದ್ದಾರೆ. ನನ್ ಕಣ್ಗಳು ಯಾವತ್ತೂ ಮೋಸ ಮಾಡೋದಿಲ್ಲ. ಯಾರೋ ಶನಾಯ ಅವ್ರಿಗೆ ಮೋಸ ಮಾಡಿದ್ದಾರೆ.
ನೋಡಿದ್ರ ಅಜ್ಜಿ, ನಾನು ಹೇಳಿದ್ದು ಸತ್ಯ. ಯಾರೋ ಶನಾಯಂಗೆ
ಸಾಕು ಗೌತಮ್, ಸುಮ್ನಿರು.
ನನ್ನ ಕಸಿನ್ನ ಸುಳ್ಳು ಅಂತ ಹೇಳಕ್ ಎಷ್ಟೋ ಧೈರ್ಯ ನಿಂಗೆ. ನೀನ್ ಹೇಳೋ, ನೀನೇನ್ ಗಿಫ್ಟ್ ತಂದಿದ್ಯಾ ಅಂತ ಹೇಳಿ. ನಾಲಾಯಕ್.
ಗೌತಮ್ ಎರಡು ವರ್ಷಗಳಿಂದ ಅವಮಾನ ಸಹಿಸಿಕೊಂಡಿದ್ದ. ಅವನಿಯ ರೂಢ್ ವರ್ತನೆಯನ್ನ ಮೌನವಾಗಿ ಸಹಿಸಿಕೊಂಡಿದ್ದ. ಆದ್ರೆ ಇಂದು ಎಲ್ಲರ ಮುಂದೆ ಆದ ಅವಮಾನವನ್ನು ಸಹಿಸಿಕೊಳ್ಳಲು ಆಗಿಲ್ಲ. ಅವನು ತನ್ನ ಗಿಫ್ಟ್ ಬಾಕ್ಸ್ ತೆಗೆದುಕೊಂಡು ಗಾಯತ್ರಿ ದೇವಿ ಕಡೆ ಹೋದ.
ಹ್ಮ್ ಏನಿದು? ರೋಡ್ ಸೈಡಲ್ಲಿಂದ ತಂದ ಚೀಪ್ ಗಿಫ್ಟ್ ನನ್ನಜ್ಜಿ ಕೊಡ್ತೀಯಾ?
ಇನಾಫ್. ಇವತ್ತಿಂದ, ಇವಾಗ್ಲಿಂದ ಅಗರ್ವಾಲ್ ಫ್ಯಾಮಿಲಿಯ ಯಾವುದೇ ಕುಟುಂಬದವರಿಗೂ ನನಗೂ ಸಂಬಂಧ ಇಲ್ಲ. ಎರಡು ವರ್ಷ ನೀವು ಯಾವ ನಾಯಿನ ಸಾಕಿದ್ರೋ ಇವಾಗ ಅದು ಹೋಗ್ತಾ ಇದೆ. ಆದ್ರೆ ನೆನ್ಪಿರ್ಲಿ, ಒಂದಿನ ನನ್ನನ್ನು ವಾಪಸ್ ಕರೆಯೋದಕ್ಕೋಸ್ಕರ ಗಾಯತ್ರಿ ದೇವಿ ನನ್ನ ಹತ್ರ ಕ್ಷಮೆ ಕೇಳಬೇಕಾಗುತ್ತೆ. ಮರಿಬೇಡಿ. ಹ್ಯಾಪಿ ಬರ್ತ್ಡೇ ಅಜ್ಜಿಯವರೇ.
ಬಾಕ್ಸ್ ಒಳಗೆ ಏನಿತ್ತೋ ಅದನ್ನ ನೋಡಿ ಅವನಿಗೆ ಶಾಕ್ ಆಯ್ತು. ಗಾಯತ್ರಿ ದೇವಿ ಮತ್ತು ಅವನಿ ಇಬ್ಬರು ಗಾಬರಿಯಾದರು.
ಅಯ್ಯೋ, ಯಾರಾದ್ರೂ ಅವನನ್ನ ನಿಲ್ಸಿ. ಗೌತಮ್ ನಮ್ ಜೊತೆ ಎರಡು ವರ್ಷದಿಂದ ಇದ್ದ, ಆದ್ರೆ ನಾವು ಅವನನ್ನ ಗುರ್ತಿಸ್ಲೇ ಇಲ್ಲ. ನಾನು ಅವನ್ ಕಪಾಳಕ್ ಹೊಡೆದ್ಬಿಟ್ಟೆ, ನನ್ ಕತೆ ಮುಗೀತು. ಗೌತಮ್ ನಿಂತ್ಕೋ.
ಬಾಕ್ಸ್ ಒಳಗೆ ಏನಿತ್ತು ಅಂತ ನೋಡಿ ಗಾಯತ್ರಿ ದೇವಿ ಅವರಿಗೆ ಇಷ್ಟೊಂದು ಭಯ ಯಾಕಾಯ್ತು? ಆ ಬಾಕ್ಸ್ ಅನ್ನ ಗೌತಮ್ಗೆ ಕೊಟ್ಟಿದ್ದು ಯಾರು? ಗೌತಮ್ ಯಾರು? ಅವನ ನಿಜವಾದ ರೂಪ ಏನು? ಅವನು ತನ್ನ ಗುರುತನ್ನ ಏಕೆ ಮರೆ ಮಾಡುತ್ತಿದ್ದಾನೆ? ಗೌತಮ್ ಮತ್ತೆ ಬರುವನ? ಗಾಯತ್ರಿ ದೇವಿ ಮತ್ತು ಅಗರ್ವಾಲ್ ಫ್ಯಾಮಿಲಿಯ ಭವಿಷ್ಯ ಏನಾಗಲಿದೆ?
ಗೌತಮ್, ನೀನು ಎಲ್ಲಿ ಕಳೆದು ಹೋಗಿದೀಯಾ? ಇಲ್ಲೇ ಇದೀಯಾ ನೀನು? ಗೌತಮ್ ನಿಜವಾಗಿಯೂ ಹಗಲಲ್ಲೇ ಕನಸು ಕಾಣುತ್ತಿದ್ದನು. ಅವನು ಆ ದುಬಾರಿ ನೆಕ್ಲೆಸ್ಸನ್ನು ತಕ್ಷಣವೇ ಅಜ್ಜಿಗೆ ಕೊಟ್ಟು ನಿಜವನ್ನು ಹೇಳಿಬಿಡಬೇಕೆಂದು ಯೋಚಿಸುತ್ತಿದ್ದ. ಆದರೆ ಈಗ ಸತ್ಯ ಹೇಳುವುದು ಸರಿಯಲ್ಲವೆಂದು ಅವನು ಭಾವಿಸಿದ. ಗೌತಮ್ ಸಿದ್ಧನಾಗಿರಲಿಲ್ಲ. ಅವನು ನಿಧಾನವಾಗಿ ಉಡುಗೊರೆಯನ್ನು ಅಡಗಿಸಲು ಯತ್ನಿಸಿದ. ಆ ಸಮಯದಲ್ಲಿ ನೀಲ್ ಅದನ್ನು ನೋಡಿ ಉಡುಗೊರೆಯ ಪೆಟ್ಟಿಗೆಯನ್ನು ಕಸಿದುಕೊಂಡನು. ಅಯ್ಯೋ, ಇದರಲ್ಲಿ ಇಷ್ಟು ಅಮೂಲ್ಯವಾದ ನೆಕ್ಲೆಸ್ ಇದೆ. ಈ ಬಡವನಿಗೆ ಇದು ಎಲ್ಲಿಂದ ಸಿಕ್ಕಿತು? ಖಂಡಿತ ಕದ್ದಿದ್ದಾನೆ. ನೀಲ್ನ ಮಾತುಗಳನ್ನು ಕೇಳಿ ಎಲ್ಲರೂ ಅಲ್ಲಿಗೆ ಬಂದರು. ಎಲ್ಲರ ತೀಕ್ಷ್ಣ ಕಣ್ಣುಗಳನ್ನು ನೋಡಿ ಅವನೇ ಹೆದರಿಬಿಟ್ಟಳು. ಅವಳಿಗೆ ಅವಮಾನವಾಯಿತು. ಅವಳು ಯಾರ ಮುಖ ನೋಡುವ ಧೈರ್ಯವಿಲ್ಲದೆ ನಿಂತುಬಿಟ್ಟಳು. ನೋಡಿ, ನಮ್ಮ ಪ್ರಿಯ ಅಳಿಯ ಇದನ್ನು ತೆಗೆದುಕೊಂಡು ಹೋಗ್ತಾ ಇದ್ದ. ನಾನು ನೋಡದೇ ಇದ್ದಿದ್ರೆ ಅಷ್ಟೇ.
ಯಾರಿಗೆ ಗೊತ್ತು ಇವನ ಉದ್ದೇಶ ಏನು ಅಂತ. ಎಲ್ಲವನ್ನೂ ಕದ್ದುಕೊಂಡು ಹೋಗ್ತಿದ್ದೆ ಎಂದು ನೀಲ್ ಹೇಳಿದ. ಇದನ್ನು ಕೇಳಿ ಶನಯ್ಯ ನೀಲ್ನ ಕೈಯಿಂದ ಹಾರವನ್ನು ತೆಗೆದುಕೊಂಡು ಅದನ್ನು ನೋಡತೊಡಗಿದಳು. ಅವಳು ಕೋಪದಿಂದ ಹೇಳಿದಳು, ಅಜ್ಜಿ, ನಾನು ಹೇಳಿದ್ದೆ ತಾನೇ, ಇದೇ ಆ ಹದಿಮೂರು ಲಕ್ಷದ ನೆಕ್ಲೆಸ್. ನಾನು ಜ್ಯುವೆಲರಿ ಅಂಗಡಿಯಲ್ಲಿ ನೋಡಿದ್ದೆ, ನನಗೆ ಇಷ್ಟವಾಗಿತ್ತು. ನೋಡಿ, ಈ ಮನೆಯ ಅಳಿಯ ಎರಡು ಲಕ್ಷ ಅಲ್ಲ, ನೇರವಾಗಿ ಹದಿಮೂರು ಲಕ್ಷ ಬೆಲೆ ಬಾಳುವುದನ್ನು ಕದಿಯಲು ಯತ್ನಿಸಿದ್ದಾನೆ. ಗಾಯತ್ರಿದೇವಿ ತಮ್ಮ ಸ್ಪೆಕ್ಸ್ ತೆಗೆದು ಗೌತಮನತ್ತ ತೀಕ್ಷ್ಣವಾಗಿ ನೋಡಿದರು. ಶನಯ್ಯ ಗಾಯತ್ರಿದೇವಿಯ ಹತ್ತಿರ ಬಂದು ಅಳತೊಡಗಿದಳು. ಅವಳು ಹೇಳಿದಳು, ಖಂಡಿತ ಅರಸ್ ಕುಟುಂಬ ನನಗೆ ಈ ನೆಕ್ಲೆಸ್ ಇಷ್ಟವಾಗಿದ್ದು ಅದನ್ನು ನನಗಾಗಿ ಪ್ಯಾಕ್ ಮಾಡಿಸಿ ಕಳುಹಿಸಿರಬೇಕು. ಆದರೆ ಈ ಗೌತಮ್ ನಮ್ಮ ಎಲ್ಲ ವಸ್ತುಗಳ ಮೇಲೂ ಕಣ್ಣಿಟ್ಟಿದ್ದಾನೆ. ಅಜ್ಜಿ, ನೀವು ಪೊಲೀಸಿಗೆ ಕರೆ ಮಾಡಿ, ಇವನನ್ನು ಇಂದೇ ಪೊಲೀಸಿಗೆ ಒಪ್ಪಿಸಿ. ಹೀಗೆ ಬಿಟ್ಟರೆ ಇವನ ಆಟ ಹೆಚ್ಚಾಗುತ್ತದೆ. ಶನಯ್ಯ ಮಾತುಗಳನ್ನು ಕೇಳಿ ಗಾಯತ್ರಿದೇವಿ ಕೋಪಗೊಂಡರು. ಅವರು ಗೌತಮ್ ಮತ್ತು ಅವನಿಯ ಎದುರು ಬಂದು ನಿಂತರು. ನೀನು ಏನು ಬಯಸುತ್ತೀಯಾ? ನಮ್ಮ ಸಂತೋಷವನ್ನು ಸಹಿಸಲು ಆಗುತ್ತಿಲ್ಲವೇ ನಿನಗೆ? ಈ ಧ್ವನಿ ಕೇಳಿ ಅವನಿಯ ಹೃದಯ ತಲ್ಲಣಗೊಂಡಿತು. ಅನಿಲ್ ಮತ್ತು ಗೀತಾಳ ಕಣ್ಣುಗಳಲ್ಲಿ ಸಹ ಅಶಾಂತಿ ಸ್ಪಷ್ಟವಾಗಿತ್ತು. ಗಾಯತ್ರಿದೇವಿ ಮುಂದೆ ಬರುವ ಮುನ್ನ ಅವನಿ ಮೆಲುಧ್ವನಿಯಲ್ಲಿ ಕೇಳಿದರು, ಗೌತಮ್, ನಿಜ ಹೇಳು, ಈ ನೆಕ್ಲೆಸ್ ನಿನಗೆ ಎಲ್ಲಿಂದ ಸಿಕ್ಕಿತು? ನಾನು ಏನಾದ್ರೂ ಹೇಳಿದ್ರೆ ನೀನು ನಂಬುತ್ತೀಯಾ ಎಂದು ಗೌತಮ್ ಕೇಳಿದ. ಅವನಿ ಉತ್ತರ ಕೊಡದೆ ಗೌತಮ್ನ ಕಣ್ಣುಗಳನ್ನು ಸುಡುವಂತೆ ನೋಡುತ್ತಿದ್ದಳು. ಇದನ್ನು ನನಗೆ ಬೇರೆ ಯಾರೋ ಕೊಟ್ಟರು, ವಿಶೇಷವಾಗಿ ನಿನಗಾಗಿ ನೀಡಲು ಎಂದು ಗೌತಮ್ ಹೇಳಿದ. ಏನು, ಇಂತಹ ದುಬಾರಿ ವಸ್ತುವನ್ನು ನಿನ್ನಂತಹ ನಿಷ್ಪ್ರಯೋಜನಕನಿಗೆ ಯಾರು ಕೊಡುತ್ತಾರೆ? ಈ ಪಾರ್ಟಿಯಲ್ಲಿ ಎಲ್ಲರೂ ಮೂರ್ಖರ? ಕನಿಷ್ಠ ಸುಳ್ಳು ಹೇಳಿದ್ರೂ ನಂಬುವಂತೆ ಹೇಳು ಎಂದು ನೀಲ್ ವ್ಯಂಗ್ಯವಾಗಿ ಹೇಳಿದ. ನಾನು ಸುಳ್ಳು ಹೇಳುತ್ತಿಲ್ಲ. ಈ ಹಾರ ಅವನಿಗಾಗಿ ಬಂದದ್ದು. ಅರಸ್ ಕುಟುಂಬದಿಂದ ಬಂದ ಎಲ್ಲಾ ಉಡುಗೊರೆಗಳು ಅವನಿಗಾಗಿ ಬಂದಿವೆ. ಅವನಿ ಇಲ್ಲದಿದ್ದರೆ ಈ ಉಡುಗೊರೆಗಳೂ ಬರ್ತಾ ಇರಲಿಲ್ಲ ಎಂದು ಗೌತಮ್ ಸ್ಪಷ್ಟವಾಗಿ ಹೇಳಿದ. ಗೌತಮ್ನ ಮಾತುಗಳನ್ನು ಕೇಳಿ ಎಲ್ಲರೂ ಒಬ್ಬರನ್ನೊಬ್ಬರು ಆಶ್ಚರ್ಯದಿಂದ ನೋಡಿಕೊಂಡರು. ರಘುವೀರ್ ಮತ್ತು ಸಿದ್ಧಾರ್ಥ್ ಜಗತ್ತೇ ನೆಲಕೆಳಗಾದಂತೆ ಆಯಿತು. ಆದರೆ ಅವನಿಗೆ ಇನ್ನೂ ಗೌತಮ್ನ ಮೇಲೆ ನಂಬಿಕೆ ಬರಲಿಲ್ಲ. ಗೌತಮ್ ಕೂಡ ಅದನ್ನು ಅರಿತುಕೊಂಡ. ಆ ಅವಕಾಶವನ್ನು ಬಳಸಿಕೊಂಡು ಅವನು ಮುನ್ಷಿಯವರಿಗೆ ಹಿಂತಿರುಗಿ ಬರಲು ಮೆಸೇಜ್ ಕಳಿಸಿದನು. ಗೌತಮ್, ಸಾಕು, ಇನ್ನೆಷ್ಟು ಸುಳ್ಳು ಹೇಳುತ್ತೀಯಾ? ನಿನ್ನಿಂದ ನಮ್ಮ ಕುಟುಂಬಕ್ಕೆ ಎಷ್ಟು ಅವಮಾನವಾಗುತ್ತಿದೆ ಎಂದು ಕಾಣುವುದಿಲ್ಲವೇ? ಇನ್ನೇನನ್ನು ಕೇಳಲು ನನಗೆ ಇಷ್ಟವಿಲ್ಲ. ಹೋಗಿ ಅಜ್ಜಿಯ ಕಾಲಿಗೆ ಬಿದ್ದು ಕ್ಷಮೆ ಕೇಳು. ನಾನು ಸತ್ಯ ಹೇಳುತ್ತಿದ್ದೇನೆ ಅವನಿ, ನಾನು ಈ ನೆಕ್ಲೆಸ್ ಅನ್ನು ಕದ್ದಿಲ್ಲ. ನಂಬಿಕೆ ಇಲ್ಲದಿದ್ದರೆ ನೀನೇ ಪೊಲೀಸರಿಗೆ ಫೋನ್ ಮಾಡಬಹುದು. ಹೌದು, ನಾವು ಕರೆ ಮಾಡುತ್ತೇವೆ, ಕೋಪದಿಂದ ಶನಾಯ ಎಂದಳು. ಇಂದು ನೀನು ಇಲ್ಲಿಂದ ತಪ್ಪಿಸಿಕೊಂಡು ಹೋಗಲು ಆಗುವುದಿಲ್ಲ ಅಂದ್ಹೇಳಿ ಫೋನ್ ತೆಗೆದು ಪೊಲೀಸರಿಗೆ ಕರೆ ಮಾಡಲು ಪ್ರಾರಂಭಿಸಿದಳು. ಆದರೆ ಆ ಕ್ಷಣದಲ್ಲೇ ಮುನ್ಷಿಯವರು ಹಿಂಬರುತ್ತಿರುವುದನ್ನು ನೋಡಿದಳು. ಪಾರ್ಟಿಗೆ ಅವನು ಹಿಂತಿರುಗಿ ಬಂದಿರುವುದನ್ನು ನೋಡಿ ಗಾಯತ್ರಿದೇವಿ ಬೆಚ್ಚಿಬೀಳಿದ್ದಳು.
ಏನಾಗುತ್ತಿದೆ ಇವತ್ತು? ಗಾಯತ್ರಿ ದೇವಿ ಏನಾದರೂ ಕೇಳುವ ಮುನ್ನ ಮುನ್ಷಿ ಅವರು ತಮ್ಮ ಗಾರ್ಡ್ಗಳಿಗೆ ಸೂಚನೆ ನೀಡಿದರು. ಅವರ ಕಣ್ಣುಗಳು ಕೋಪದಿಂದ ಕೆಂಪಾಗಿದ್ದವು. ದೊಡ್ಡ ಸಾಮ್ರಾಜ್ಯದ ಮಾಲೀಕನಾದ ಗೌತಮ್ಗೆ ಹೀಗೆ ಅವಮಾನವಾಗುವುದನ್ನು ಅವರು ಸಹಿಸಲಿಲ್ಲ. ಎಲ್ಲವನ್ನೂ ತೆಗೆದುಕೊಂಡು ಹೋಗಿ, ಏನೂ ಉಳಿಯಬಾರದು. ಏನಾಯ್ತು ಸರ್? ಇದು ಇದು ನಾನು ಈಗ ಯಾರೊಂದಿಗೂ ಮಾತನಾಡಲು ನನಗೆ ಇಷ್ಟವಿಲ್ಲ. ಮುನ್ಷಿಯವರ ಮಾತುಗಳು ಕೇಳುತ್ತಿದ್ದಂತೆ ಗಾರ್ಡುಗಳು ಎಲ್ಲಾ ಉಡುಗೊರೆಗಳನ್ನು ಕಾರಿಗೆ ಹಿಂತಿರುಗಿಸಲು ಪ್ರಾರಂಭಿಸಿದರು. ರಘುವೀರ್ ಮತ್ತು ಸಿದ್ಧಾರ್ಥ್ ಒಬ್ಬರನ್ನೊಬ್ಬರು ನೋಡಿಕೊಂಡರು. ಯಾರಿಗೂ ಏನು ನಡೆಯುತ್ತಿದೆ ಎಂದು ಅರ್ಥವಾಗಲಿಲ್ಲ. ಆ ಕ್ಷಣದಲ್ಲೇ ಸಿದ್ಧಾರ್ಥ್ ಮುಂದೆ ಬಂದು ಮುನ್ಷಿಯವರಿಗೆ ಹೇಳಿದನು. ಸರ್, ಏನಾಯಿತು? ನೀವೇನಾದರೂ ಬೇಸರಗೊಂಡಿದ್ದೀರಾ? ಏನಾದರೂ ವಿಷಯವಿದ್ರೆ ನಾವು ಕುಳಿತು ಮಾತಾಡಬಹುದು. ನನ್ನ ಅಪ್ಪ ರಾಥೋರ್ ಕುಟುಂಬವನ್ನು ಚೆನ್ನಾಗಿ ತಿಳಿದಿದ್ದಾರೆ. ನಿನ್ನಪ್ಪ ಯಾರು? ಅವನು ಯಾರು ಅಂತ ನನಗೆ ಚೆನ್ನಾಗಿ ಗೊತ್ತು. ನನ್ನ ದಾರಿಗಡ್ಡ ಬರಬೇಡ. ರಾಥೋರ್ ಕುಟುಂಬವು ನಿಮ್ಮಂಥವರ ಜೊತೆ ಸಂಪರ್ಕ ಇಟ್ಕೊಡ್ತದೆ ಅಂತ ನೀನು ಅನ್ಕೋತಾ ಇದೀಯಾ? ಮುನ್ಷಿಯವರ ಮುಖ ಕೆಂಪಾಗಿರುವುದನ್ನು ನೋಡಿ ಎಲ್ಲರೂ ಭಯದಿಂದ ನಿಂತುಕೊಂಡರು. ಆದರೆ ಗೌತಮ್ ಶಾಂತವಾಗಿ ನಿಂತು ಈ ನಾಟಕವನ್ನು ನೋಡುತ್ತಿದ್ದನು. ಅವನಿ ಮತ್ತು ಅವಳ ಕುಟುಂಬಕ್ಕೆ ಇದು ದೊಡ್ಡ ಆಘಾತವಾಗಿತ್ತು. ಆದರೆ ತನ್ನ ಕುಟುಂಬಕ್ಕೆ ಅವಮಾನವಾಗುವುದನ್ನು ಗಾಯತ್ರಿ ದೇವಿ ಸಹಿಸಲಿಲ್ಲ. ರಘುವೀರ್ ಅವರೇ, ಏನು ನಡೆಯುತ್ತಿದೆ? ನೀವೇನೂ ಹೇಳುವುದಿಲ್ಲವೇ? ಪರಿಸ್ಥಿತಿ ಗಂಭೀರವಾಗಿದೆ ಎಂದು ಅರಿತುಕೊಂಡ ರಘುವೀರ್ ತಲೆ ತಗ್ಗಿಸಿದನು. ಒಂದು ಮಾತು ಆಡಿದರೂ ಸುಳ್ಳು ಬಯಲಾಗುತ್ತದೆ ಎಂದು ಅವನಿಗೆ ತಿಳಿದಿತ್ತು. ನೀಲ್ ಗಾಯತ್ರಿ ದೇವಿಯನ್ನು ನೋಡುತ್ತಿದ್ದನು. ತನ್ನ ಅಕ್ಕ ಮತ್ತು ಅಜ್ಜಿಯ ಮುಖದಲ್ಲಿ ನಿರಾಶೆ ನೋಡುವುದನ್ನು ಅವನು ಸಹಿಸಲಿಲ್ಲ. ಸರ್, ದಯವಿಟ್ಟು ನನ್ನ ಮಾತು ಕೇಳಿ. ನಿಜ ಹೇಳಬೇಕೆಂದ್ರೆ ನಾವು... ಸುಮ್ನಿರು ನೀನು, ನನಗೆ ನನ್ನ ಕೆಲಸ ಮಾಡಲು ಬಿಡು ಅಂತ ಹೇಳಿ ಮುನ್ಷಿಯವರು ಗೌತಮ್ನ ಕಡೆ ನೋಡಿದರು. ಆ ಕ್ಷಣದಲ್ಲೇ ಗೌತಮ್ ಶನಾಯಳತ್ತ ಸನ್ನೆ ಮಾಡಿದನು. ತಕ್ಷಣವೇ ಮುನ್ಷಿಯವರ ಕಣ್ಣು ಶನಾಯ ಕೈಯಲ್ಲಿದ್ದ ನೆಕ್ಲೆಸ್ ಮೇಲೆ ಬಿತ್ತು. ಈ ನೆಕ್ಲೆಸ್ ನಿನಗೆಲ್ಲಿಂದ ಸಿಕ್ತು? ನಾನು ಹೇಳಲು ಪ್ರಯತ್ನಿಸುತ್ತಿದ್ದೆ. ಈ ನೆಕ್ಲೆಸನ್ನು ಗೌತಮ್ ಕದ್ದಿದ್ದಾನೆ. ಅದಕ್ಕಾಗಿಯೇ ನಾವು ಪೊಲೀಸರಿಗೆ ಕರೆ ಮಾಡಲು ಪ್ರಯತ್ನ ಪಡುತ್ತಿದ್ದೆವು. ನೀಲ್ ಮಾತು ತಿರುಗಿಸಲು ಅವಕಾಶ ಕಂಡುಕೊಂಡಿದ್ದನು. ಆದರೆ ಮುನ್ಷಿಯವರ ಈ ಮಾತು ಕೇಳಿ ಕೋಪಗೊಂಡನು. ಯಾರು ಹೇಳಿದ್ರು ಈ ನೆಕ್ಲೆಸನ್ನು ಕದ್ದಿದ್ದಾರೆ ಅಂತ? ಸರ್, ನೀಲ್ ಸತ್ಯ ಹೇಳುತ್ತಿದ್ದಾನೆ. ಈ ಹಾರ ನನ್ನ ಮಾಲೀಕರು ನನಗೆ ಇಲ್ಲಿಗೆ ಬರಲು ಹೇಳಿಲ್ಲ ಅಂದಿದ್ರೆ ನಿಮ್ಮ ಬಾಗಿಲಿಗೆ ನಾನು ಬರ್ತಾ ಇರಲಿಲ್ಲ ಅಂತ ಹೇಳಿ ಮುನ್ಷಿಯವರು ಗಾಯತ್ರಿ ದೇವಿಯ ಕಣ್ಣಲ್ಲಿ ನೇರವಾಗಿ ನೋಡಿ ಹೇಳಿದರು.
ತಕ್ಷಣವೇ ಅವರ ದೃಷ್ಟಿ ಅವನಿಯತ್ತ ಬಿತ್ತು. ಅವಳನ್ನು ನೋಡಿ ಶನಾಯ ಕೈಯಿಂದ ಹಾರವನ್ನು ತೆಗೆದು ಅವನಿಯ ಬಳಿ ಬಂದರು. ಮಿಸ್ ಅವನಿ, ಕ್ಷಮಿಸಿ, ನಿಮಗೆ ಅನಗತ್ಯವಾಗಿ ಈ ತೊಂದರೆ ಎದುರಿಸಬೇಕಾಯಿತು. ನಿಜ ಹೇಳಬೇಕೆಂದ್ರೆ ಈ ನೆಕ್ಲೆಸ್ ಚಿಕ್ಕ ಯಜಮಾನರು ವಿಶೇಷವಾಗಿ ನಿಮಗಾಗಿಯೇ ಕಳುಹಿಸಿದ್ದಾರೆ. ಮುನ್ಷಿಯವರ ಮಾತುಗಳು ಕೇಳಿ ಎಲ್ಲರೂ ಆಶ್ಚರ್ಯಗೊಂಡರು. ಗೌತಮ್ ಸ್ವಲ್ಪ ಹಿಂದೆಯಷ್ಟೇ ಹೇಳಿದ್ದು ಸತ್ಯ ಎಂದು ಎಲ್ಲರೂ ಒಪ್ಪಿಕೊಂಡರು. ಆದರೆ ಅವನಿಗೆ ಇನ್ನೂ ನಂಬಿಕೆ ಬರಲಿಲ್ಲ. ಇದು ನನಗಾಗಿ ಕಳುಹಿಸಲಾಗಿದೆ, ಆದರೆ ಏಕೆ? ಇದನ್ನು ಕೇಳಿ ಮುನ್ಷಿಯವರು ಗೌತಮ್ ಕಡೆ ನೋಡಿದರು. ಏಕೆಂದರೆ ನಮ್ಮ ಚಿಕ್ಕ ಯಜಮಾನರು ನಿಮ್ಮನ್ನು ಪ್ರೀತಿಸುತ್ತಾರೆ. ಅದಕ್ಕಾಗಿ ಅವರು ಈ ಸಣ್ಣ ಉಡುಗೊರೆಯನ್ನು ಕಳುಹಿಸಿದ್ದಾರೆ. ಈ ಎಲ್ಲ ಉಡುಗೊರೆಗಳನ್ನು ಅವರೇ ಕಳುಹಿಸಿರುವುದು. ಗಾಯತ್ರಿದೇವಿ ಈ ಮಾತು ಕೇಳಿ ಬೆಚ್ಚುಬಿದ್ದಳು. ಗೀತಾ ಮತ್ತು ಅನಿಲ್ಗೆ ಕೂಡ ನಂಬಲಾಗಲಿಲ್ಲ. ಆದರೆ ಅತೀ ಹೆಚ್ಚು ಆಶ್ಚರ್ಯಕ್ಕೊಳಗಾದವಳು ಅವನಿ. ಏಕೆಂದರೆ ಅವಳು ಎಂದಿಗೂ ಆ ವ್ಯಕ್ತಿಯನ್ನು ನೋಡಿರಲಿಲ್ಲ. ಅವನು ಅವಳಿಗೆ ಉಡುಗೊರೆ ಕಳುಹಿಸಿದ್ದನು. ನನಗೆ ಏನೂ ಅರ್ಥವಾಗುತ್ತಿಲ್ಲ, ನಿಮ್ಮ ಚಿಕ್ಕ ಯಜಮಾನರು ಯಾರು ಎಂದು ಅವನಿ ಕೇಳಿದಳು. ಈ ಪ್ರಶ್ನೆ ಕೇಳುತ್ತಿದ್ದಂತೆ ಮುನ್ಷಿಯವರು ಮತ್ತು ಗೌತಮ್ ಒಬ್ಬರನ್ನೊಬ್ಬರು ನೋಡಿಕೊಂಡರು. ಆದರೆ ತಕ್ಷಣವೇ ಗೌತಮ್ ಅವರಿಗೆ ಏನನ್ನೂ ಬಹಿರಂಗಪಡಿಸಬೇಡ ಎಂದು ಸೂಚಿಸಿದನು. ಸಮಯ ಬಂದಾಗ ಎಲ್ಲವನ್ನೂ ತಿಳಿದುಕೊಳ್ಳುತ್ತೀರಿ. ನಾನು ಈಗ ಏನನ್ನೂ ಹೇಳಲು ಸಾಧ್ಯವಿಲ್ಲ. ನಾನು ಈಗ ಹೋಗಬೇಕು ಅಂತ ಹೇಳಿ ಮುನ್ಷಿಯವರು ತಕ್ಷಣವೇ ಹೊರಟು ಹೋದರು. ಅವನಿ ಕ್ಷಣಕಾಲ ಮೌನವಾಗಿ ನಿಂತಿದ್ದಳು. ಇಂದು ಅವಳ ಮುಂದೆ ನಿಂತ ಸತ್ಯವನ್ನು ಸುಲಭವಾಗಿ ಒಪ್ಪಿಕೊಳ್ಳಲು ಸಾಧ್ಯವಾಗಲಿಲ್ಲ. ಆದರೆ ಇನ್ನೊಂದು ವರ್ಷದೊಳಗೆ ಅದೇ ಸತ್ಯವನ್ನು ಎದುರಿಸಬೇಕಾಗಿತ್ತು. ಆಲೋಚಿಸುತ್ತಾ ಅವನಿ ಮುನ್ಷಿಯವರನ್ನು ನಿಲ್ಲಿಸಲು ಬಾಗಿಲಿನತ್ತ ಹೊರಟಳು. ಆದರೆ ನಿಮ್ಮ ಮಾಲೀಕರ ಬಗ್ಗೆ ತಿಳಿಯದೆ ನಾನು ಈ ನೆಕ್ಲೆಸ್ ಅನ್ನು ಸ್ವೀಕರಿಸಲ. ಅಷ್ಟರಲ್ಲಿ ಮುನ್ಷಿಯವರು ಹೊರಟು ಹೋಗಿದ್ದರು. ಈಗ ಎಲ್ಲರ ಕಣ್ಣುಗಳು ಅವನಿ ಮತ್ತು ಗೌತಮ್ ಮೇಲೆ ನೆಟ್ಟಿದ್ದವು. ಸಂಪೂರ್ಣ ಸಭಾಂಗಣದಲ್ಲಿ ನಿಶ್ಶಬ್ದತೆ ಆವರಿಸಿತು. ಆ ಕ್ಷಣದಲ್ಲೇ ಗೌತಮ್ ಆ ನಿಶ್ಶಬ್ದತೆಯನ್ನು ಮುರಿದು ಮಾತನಾಡಿದನು. ಅವನಿ, ನಾನು ಆ ಹಾರ ಕದ್ದಿಲ್ಲ ಎಂದು ಹೇಳಿದ್ದೆ. ಗೌತಮ್ನ ಧ್ವನಿ ಕೇಳುತ್ತಿದ್ದಂತೆಯೇ ಅವನಿಗೆ ತನ್ನ ತಪ್ಪು ಅರಿವಾಯಿತು. ಆದರೆ ಮತ್ತೊಂದೆಡೆ ಗಾಯತ್ರಿದೇವಿಗೆ ದೊಡ್ಡ ಅವಕಾಶ ಕಾಣಿಸಿತು. ಗಾಯತ್ರಿದೇವಿ ಸದಾ ಹಣದ ಹಿಂದೆ ಓಡುತ್ತಿದ್ದವಳು. ವಯಸ್ಸಾಗುತ್ತಿದ್ದಂತೆ ಆಕೆಗಿದ್ದ ಹಣದ ಹುಚ್ಚು ಇನ್ನೂ ಹೆಚ್ಚಾಯಿತು. ಈಗ ಅವಳ ಮುಂದೆ ಅವನಿಯ ರೂಪದಲ್ಲಿ ಒಂದು ದೊಡ್ಡ ಬ್ಯಾಂಕ್ ನಿಂತಿತ್ತು. ಈ ರಾಜ್ಯದ ರಾಜಕುಟುಂಬವೇ ಅವಳ ಬಾಲಿಗೆ ಬೀಳಿಸಿಕೊಳ್ಳಬೇಕೆಂದು ಯೋಚಿಸಿದಳು.
ಈ ಆಲೋಚನೆ ತಕ್ಷಣವೇ ಅವಳ ದೃಷ್ಟಿಕೋನವನ್ನು ಬದಲಾಯಿಸಿತು. ಅವಳು ಪ್ರೀತಿಯಿಂದ ಅವನಿಯ ಹೆಗಲ ಮೇಲೆ ಕೈಯಿಟ್ಟಳು. ಅಜ್ಜಿ, ನೀವು ತಪ್ಪಾಗಿ ಅರ್ಥ ಮಾಡಿಕೊಂಡಿದ್ದೀರಿ. ನನಗೆ ಇದರ ಬಗ್ಗೆ ಗೊತ್ತಿರಲಿಲ್ಲ. ಇನ್ನೂ ಎಷ್ಟು ಮರೆ ಮಾಡುತ್ತೀಯಾ? ನಿಜ ಹೇಳಬೇಕೆಂದರೆ ಇದು ನನ್ನ ತಪ್ಪು. ನಾನು ಎಂದೂ ನಿನ್ನ ಜೊತೆ ಸೌಮ್ಯವಾಗಿ ಮಾತನಾಡಲಿಲ್ಲ. ಯಾವಾಗಲೂ ಗದರಿಸುತ್ತಿದ್ದೆ. ಕ್ಷಮಿಸು ಮಗಳೇ. ಆದರೆ ಇಂತಹ ವಿಷಯಗಳನ್ನು ಅಜ್ಜಿಯಿಂದ ಮರೆಮಾಡಬೇಡ. ಗಾಯತ್ರಿ ದೇವಿಯ ನಡವಳಿಕೆಯಲ್ಲಿ ಹಠಾತ್ ಬದಲಾವಣೆ ಕಂಡು ಶಣಯಾದ ಮುಖ ಕೆಂಪಾಯಿತು. ಗೀತಾ ಮತ್ತು ಅನಿಲ್ ಬೆಚ್ಚಿಬಿದ್ದರು. ಅವರೊಬ್ಬರನ್ನೊಬ್ಬರು ನೋಡಿಕೊಂಡರು. ಒಂದೇ ಸಲ ಪಾರ್ಟಿಗೆ ಬಂದವರ ಕಣ್ಣುಗಳಲ್ಲಿ ಅವನಿಯ ಮೇಲಿನ ಗೌರವ ಹೆಚ್ಚಾಯಿತು. ಗೀತಾ ಇದನ್ನು ತನ್ನ ಅವಕಾಶವೆಂದು ನೋಡಿದಳು. ಆದರೆ ಗೀತಾ ಏನೋ ಹೇಳುವ ಮುನ್ನವೇ ಅವನಿ ಮಾತನಾಡಿದಳು. ಅಜ್ಜಿಗೆ ನಾನು ಹೇಗೆ ಹೇಳಲಿ? ಅವನಿ ಮಗಳೇ, ಇಷ್ಟು ಒತ್ತಡ ಹಾಕಿಕೊಳ್ಳಬೇಡ ಎಂದು ಗಾಯತ್ರಿ ದೇವಿ ಮಧ್ಯೆ ಹೇಳಿದರು. ಅವನಿ ಇನ್ನೂ ತುಂಬಾ ಚಿಕ್ಕವಳೆ. ನನ್ನ ಮಗಳು ನನ್ನಂತೆಯೇ ಬ್ಯೂಟಿಫುಲ್. ಮೈಸೂರಿನ ಮಗನ ಕಣ್ಣು ಅವಳ ಮೇಲೆ ಬಿದ್ದಿರಬಹುದು. ಆದರೆ ಅವನು ಶಾನಯಾಳನ್ನು ಬಿಟ್ಟು ನನ್ನ ಮಗಳನ್ನು ನೋಡಿದ್ದಾನೆ ಎಂದು ಗೀತಾ ಹೆಮ್ಮೆಯಿಂದ ಹೇಳಿದಳು. ಗೀತಾ ಮಾತಾಡುತ್ತಿದ್ದಾಗ ಗಾಯತ್ರಿ ದೇವಿ ಅವನಿಯನ್ನು ನೋಡುತ್ತಲೇ ಇದ್ದರು. ಅವನಿ ಮಗಳೇ, ನೋಡು, ಅದೃಷ್ಟವೇ ನಿನ್ನ ಬಳಿಗೆ ಬಂದಿದೆ. ಆದ್ದರಿಂದ ನಾನು ಇಂದು ಹೇಳುವುದನ್ನು ಕೇಳು. ದಯವಿಟ್ಟು ಈ ಗೌತಮ್ಗೆ ವಿಚ್ಛೇದನ ನೀಡಿ ಮೈಸೂರಿನ ಮಗನನ್ನು ಮದುವೆಯಾಗು. ನಿನ್ನ ತಾಯಿ ಮೊದಲ ಬಾರಿಗೆ ಒಳ್ಳೆಯ ಮಾತು ಆಡಿದ್ದಾರೆ. ನಾನೂ ಸಹ ಅದೇ ಹೇಳುತ್ತೇನೆ. ಗೌತಮ್ನಿಂದ ತಕ್ಷಣ ವಿಚ್ಛೇದನ ಪಡೆದುಕೋ. ಮದುವೆಯಾದಾಗಿನಿಂದಲೇ ಇದನ್ನು ಹೇಳುತ್ತಾ ಗಾಯತ್ರಿ ದೇವಿ ಗೌತಮ್ ಕಡೆಗೆ ಬಂದು ಅವನ ಕಣ್ಣುಗಳನ್ನು ನೋಡಿದರು. ಅವನಿಗೆ ಗೌತಮ್ ಬಗ್ಗೆ ಹಾಗೆ ಹೇಳುವುದನ್ನು ಸಹಿಸಲಿಲ್ಲ. ಕ್ಷಣದಲ್ಲೇ ಅವಳು ಗೌತಮ್ ಬಳಿ ಬಂದು ಅಜ್ಜಿಯ ಎದುರು ನಿಂತಳು. ಈ ಬಾರಿ ತಪ್ಪು ಗೌತಮ್ ಮಾಡಿಲ್ಲ. ಆದನು ನೀವು ಅವನ ಬಗ್ಗೆ ಇಷ್ಟು ಕೆಟ್ಟ ಮಾತುಗಳನ್ನು ಆಡಿದಿರಿ. ನಾನು ಗೌತಮ್ಗೆ ವಿಚ್ಛೇದನ ಕೊಡುವುದಿಲ್ಲ. ಅವನಿಯ ಕಣ್ಣುಗಳಲ್ಲಿ ತನ್ನ ವಿರುದ್ಧದ ಕೋಪವನ್ನು ನೋಡಿ ಗಾಯತ್ರಿ ದೇವಿಯ ಮುಖ ಕೆಂಪಾಯಿತು. ಕುಟುಂಬದ ಯಾರೂ ಅವಳೊಂದಿಗೆ ಈ ರೀತಿಯಾಗಿ ಮಾತನಾಡಿರಲಿಲ್ಲ. ನನ್ನ ಜೊತೆ ಈ ರೀತಿ ಮಾತಾಡಲು ನಿನಗೆ ಹೇಗೆ ಧೈರ್ಯ ಬಂತು? ನೀನು ಜಾಣಳೆ ಎಂದುಕೊಂಡಿದ್ದೆ. ಆದರೆ ನಿನ್ನ ತಂಗಿಯಂತೆ ಖಾಲಿ ತಲೆ ನಿಂಜು. ನಿನಗೆ ಗಂಡನ ಬಗ್ಗೆ ಇಷ್ಟು ಕಾಳಜಿ ಇದ್ದರೆ ಬೇರೆ ಪ್ರೇಮಿ ಏಕೆ ಇದ್ದಾನೆ? ಹೊರಗಡೆ ಸಂಬಂಧ ಹೊಂದುವ ಮೊದಲು ಕನಿಷ್ಠ ನಿನ್ನ ಹೆಸರನ್ನಾದರೆ ಯೋಚಿಸಬೇಕಿತ್ತು. ನಮ್ಮ ಗೌರವ ಆವಾಗ ಉಳಿಯುತ್ತಿತ್ತು. ಒಂದಾದ ಮೇರೆ ಒಂದರಂತೆ ಗಾಯತ್ರಿದೇವಿ ಅವನಿಗೆ ವಿಷದ ಮಾತುಗಳನ್ನು ಸುರಿಸಲು ಆರಂಭಿಸಿದರು. ಅವನಿಗೆ ಅಳುಬಂತು. ಗೌತಮ್ಗೆ ಅವನಿಯನ್ನು ಆ ಸ್ಥಿತಿಯಲ್ಲಿ ನೋಡಲು ಸಾಧ್ಯವಾಗಲಿಲ್ಲ. ಅನಿಲ್ ಮತ್ತು ಗೀತಾ ಸಹ ಆ ಮಾತುಗಳನ್ನು ಕೇಳಿ ಬೆಚ್ಚುಬಿದ್ದರು. ಅದೇ ಸಮಯದಲ್ಲಿ ಅನಿಲ್ ಮುಂದೆ ಬಂದು ಅವನಿಯ ಹೆಗಲ ಮೇಲೆ ಕೈಯಿಟ್ಟನು. ಅಮ್ಮಾ, ಸಾಕು, ಇನ್ನೇನೋ ಹೇಳಬೇಡಿ. ನಮ್ಮಿಂದ ನಿಮಗೆ ಇಷ್ಟು ಸಮಸ್ಯೆ ಆಗ್ತಾ ಇದ್ದರೆ ನಾವು ಇಲ್ಲಿ ಇರೋದಿಲ್ಲ ಎಂದು ಹೇಳಿ ಅನಿಲ್ ಮತ್ತು ಗೀತಾ ಅವನಿಯನ್ನು ಕರೆದುಕೊಂಡು ಹೊರಟರು. ಗೌತಮ್ ಕೂಡ ಏನೂ ಹೇಳದೆ ಅಲ್ಲಿಂದ ಹೊರಟನು. ಇದನ್ನು ನೋಡಿ ಗಾಯತ್ರಿದೇವಿಯ ಕಣ್ಣುಗಳು ಕೆಂಪಾಗಿ ಜ್ವಾಲೆಯಂತೆ ಇದ್ದವು. ಇಲ್ಲಿಂದ ಹೊರಟು ಹೋಗಿ, ಈ ಮನೆಗೆ ಮತ್ತೆ ಬರದಿರಿ, ಕನಸಿನಲ್ಲಿಯೂ ಕೂಡ. ಅವ್ನಿ ಮತ್ತು ಗೌತಮ್ ಹೊರಟ ಕ್ಷಣದಲ್ಲೇ ಸಭಾಂಗಣದಲ್ಲಿ ನಿಶ್ಶಬ್ದತೆ ಆವರಿಸಿತು. ಗಾಯತ್ರಿದೇವಿಯ ಕಣ್ಣುಗಳಲ್ಲಿ ಇನ್ನೂ ಕೋಪ ಕಾಣುತ್ತಿತ್ತು. ಆದರೆ ಇಡೀ ನಾಟಕದ ಕಾರಣದಿಂದ ಶನಯ ನಿಶ್ಚಿತಾರ್ಥ ಹಾಳಾಯಿತು. ಅತಿಥಿಗಳು ಅಸಮಾಧಾನಗೊಂಡಿದ್ದರು. ರಘುವೀರ್ ಮತ್ತು ಸಿದ್ಧಾರ್ಥ ಪಂಡಿತರ ಮುಖದಲ್ಲೂ ಅಸಮಾಧಾನ ಸ್ಪಷ್ಟವಾಗಿತ್ತು. ಇದನ್ನು ನೋಡಿ ಶನಯಾಳಿಗೆ ತುಂಬ ನೋವಾಯಿತು. ಅವಳು ಮನಸ್ಸಿನಲ್ಲಿ ಅವ್ನಿ ಮತ್ತು ಗೌತಮ್ನನ್ನು ಶಪಿಸುತ್ತಿದ್ದಳು. ತನ್ನ ಅಕ್ಕನನ್ನೇ ಶಪಿಸುತ್ತಿದ್ದಳು. ಅವಳ ನೊಂದು ಮುಖವನ್ನು ನೋಡಿ ನೀಲ್ ಬಂದು ಅವಳನ್ನು ಅಪ್ಪಿಕೊಂಡನು. ಶನಾಯ, ಈಗ ನೀನು ಅಳಬೇಕಾಗಿಲ್ಲ. ಮುಂದಿನ ದಿನಗಳಲ್ಲಿ ಗೌತಮ್ ಮತ್ತು ಅವನ ಹೆಂಡತಿ ಅಳಬೇಕು ಎಂದು ಹೇಳಿ ನೀಲ್ ಗೇಟ್ ಕಡೆಗೆ ನೋಡಿದನು. ಮತ್ತೊಂದೆಡೆ ಹೊರಗೆ ಬರುತ್ತಿದ್ದ ಅವನಿ ತನ್ನ ಕಣ್ಣೀರನ್ನು ಒರೆಸಿಕೊಂಡಳು. ಕೆಲವು ಕ್ಷಣಗಳ ಬಳಿಕ ಎಲ್ಲರೂ ಕಾರಿನಲ್ಲಿ ಕೂತು ಮನೆಯಿಂದ ಹೊರಟರು. ಅವನಿಗೆ ಗೌತಮ್ ಬಗ್ಗೆ ತಾನು ಆಡಿದ ಮಾತುಗಳ ಬಗ್ಗೆ ಪಶ್ಚಾತ್ತಾಪವಾಗುತ್ತಿತ್ತು. ಕಾರು ಚಲಾಯಿಸುತ್ತಿದ್ದ ಗೌತಮ್ನನ್ನು ನೋಡಿ ಅವಳು ಹೇಳಿದಳು, ಗೌತಮ್, ನೀನು ನೀಲ್ ಜೊತೆ ಜಗಳವಾಡಬೇಕಾಗಿಲ್ಲ ಎಂದಳು. ಸರಿ, ಅವನಿಂದ ಸಾಧ್ಯವಾದಷ್ಟು ದೂರವಿರಬೇಕು. ಆದರೆ ನಾನು ಕೇವಲ ಅವನು ನನ್ನ ಮೇಲೆ ಸುಳ್ಳು ಆರೋಪ ಮಾಡಿದ್ದಾನೆ ಎಂದು ವಿವರಿಸುತ್ತಿದ್ದೆ ಅಷ್ಟೇ ಎಂದು ಗೌತಮ್ ಹೇಳಿದ. ಆದರೆ ಸಾಧ್ಯವಾದಷ್ಟು ದೂರವಿರಬೇಕು. ಅವನು ಗುಂಡಾಗಳ ಜೊತೆ ಸೇರ್ಕೊಂಡಿದ್ದಾನೆ. ನೀನು ಅವನ ಜೊತೆ ತಲೆ ಕೆಡಿಸಿಕೊಂಡ್ರೆ ಖಂಡಿತ ಪ್ರತೀಕಾರ ತಗೋತಾನೆ. ನನಗೆ ಬಾಲ್ಯದಿಂದಲೇ ನೀಲ್ ಇಷ್ಟವಿರಲಿಲ್ಲ. ಸರಿ, ನಾನಿದನ್ನು ನೆನಪಿನಲ್ಲಿಟ್ಟುಕೊಳ್ಳುತ್ತೇನೆ. ಆದರೆ ಅವನು ಏನೂ ಮಾಡುವುದಿಲ್ಲ ಎಂದು ಭಾವಿಸುತ್ತೇನೆ. ಗೀತಾ ಮತ್ತು ಅನಿಲ್ ಕಾರಿನ ಹಿಂಬದಿ ಮೌನವಾಗಿ ಕೂತಿದ್ದರು. ಗೀತಾ ಕಣ್ಣುಗಳಿಗೆ ಕೋಪ ಕಾಣುತ್ತಿತ್ತು. ಆದರೆ ಅವಳು ಮನೆಗೆ ತಲುಪುವವರೆಗೂ ಕಾಯುತ್ತಿದ್ದಳು. ಅವನಿಗೆ ಇನ್ನೂ ಅರ್ಥವಾಗುತ್ತಿರಲಿಲ್ಲ ಗೌತಮ್ ಬಳಿ ಆ ದುಬಾರಿ ನೆಕ್ಲೆಸ್ ಹೇಗೆ ಬಂದಿತು ಎಂದು. ಸರಿ, ಒಂದು ವಿಷಯ ಹೇಳು, ಅರಸ್ ಕುಟುಂಬ ನಿನಗೆ ಹೇಗೆ ಗೊತ್ತು? ಎಷ್ಟೋ ಜನರಲ್ಲಿ ಅವರು ನಿನಗೆ ಮಾತ್ರ ಆ ನೆಕ್ಲೆಸ್ ಏಕೆ ಕೊಟ್ಟರು? ಇದನ್ನು ಕೇಳಿದಾಗ ಗೌತಮ್ ಇಂದು ಸತ್ಯ ಹೇಳಬೇಕು ಎಂದು ಭಾವಿಸಿದನು. ಆದರೆ ಮುಂದಿನ ಕ್ಷಣದಲ್ಲೇ ಅವನು ತನ್ನ ಮದುವೆ ನಿಶ್ಚಿತವಾಗಿದ್ದ ದೀಪ್ಶಿಖಾಳನ್ನು ನೆನೆಸಿಕೊಂಡನು ಮತ್ತು ಸುಮ್ಮನೆ ಆದನು.
ಇಲ್ಲ ಅವನಿ, ನನಗೆ ಅರಸ್ ಕುಟುಂಬದ ಪರಿಚಯವೇ ಇಲ್ಲ. ನಿನ್ನೆ ನೀವೆಲ್ಲರೂ ಹೊರಟ ಬಳಿಕ ನಾನು ಆ ಜವಳಿ ಅಂಗಡಿಯಲ್ಲಿ ಒಬ್ಬ ವೃದ್ಧರನ್ನು ಭೇಟಿಯಾದೆ. ಅವರು ನನಗೆ ಆ ನೆಕ್ಲೆಸ್ ಕೊಟ್ಟರು. ನಾನು ಏನನ್ನಾದರೂ ಕೇಳುವುದಕ್ಕೂ ಮುನ್ನವೇ ಅವರಲ್ಲಿಂದ ಹೊರಟು ಹೋದರು. ಕೇವಲ ಇದನ್ನು ಅವನಿಡೆ ಕೊಡು ಎಂದಷ್ಟೇ ಹೇಳಿದರು. ಇದೇ ಸತ್ಯ. ಇದು ನಿನ್ನ ಮುಂದೆ ನಡೆದ ಸತ್ಯ, ಆ ವ್ಯಕ್ತಿಯೇ ಹೇಳಿದ. ಗೀತಾ ಈ ಮಾತು ಕೇಳಿ ಕಣ್ಣು ಎತ್ತಿ ನೋಡಿ ನಿಧಾನವಾಗಿ ಗುಣುಗುಣಿಸಲು ಆರಂಭಿಸಿದಳು. ನೆಕ್ಲೆಸ್ ಕೊಟ್ಟದ್ದು ಒಳ್ಳೆಯದೇ, ಬಾಂಬ್ ಕೊಟ್ಟಿದ್ರೆ ಆಗ ಇವನೂ ಅದನ್ನು ಮನೆಗೆ ತಂದುಬಿಡ್ತಿದ್ದ. ಇವನಿಗೆ ಈ ವ್ಯಕ್ತಿಗೆ ಸ್ವಲ್ಪ ಬುದ್ಧಿಯೇ ಇಲ್ಲ. ದೇವ್ರೇ, ಏನ್ ಮಾಡ್ಲಿ, ಈ ಮನುಷ್ಯನಿಗೆ ಬುದ್ಧಿ ಒಂದು ಚೂರೂ ಇಲ್ಲ. ಅವನಿ ತನ್ನ ತಾಯಿಯ ಮಾತುಗಳನ್ನು ಲೆಕ್ಕಿಸದೆ ಗೌತಮ್ಗೆ ವಿವರಿಸಲು ಆರಂಭಿಸಿದಳು. ಗೌತಮ್ ಕೂಡ ಗಮನದಿಂದ ಕೇಳತೊಡಗಿದನು. ನಾನು ಅದನ್ನು ನೋಡಿಸಲು ಹೊರಟಿದ್ದೆ ಅಷ್ಟೇ ಗೌತಮ್. ಯಾರಿಂದಲೂ ಹೇಗೆ ಏನನ್ನೂ ತೆಗೆದುಕೊಳ್ಳುವ ಅವಶ್ಯಕತೆಯೇ ಇಲ್ಲ. ಜನರು ಹೇಗೆ ನಿನ್ನನ್ನು ಬಳಸಿಕೊಳ್ಳುತ್ತಾರೆ ಎಂಬುದನ್ನು ನೀನು ತಿಳಿದಿಲ್ಲ. ಮುಂದಿನ ಸಾಲ ಎದುರಿನ ವ್ಯಕ್ತಿಯನ್ನು ಸರಿಯಾಗಿ ತಿಳಿದಿದ್ರೆ ಅವನಿಂದ ಏನನ್ನೂ ತೆಗೆದುಕೊಳ್ಳಬೇಡ. ಹೌದು, ಇನ್ನು ಮುಂದೆ ನಾನು ಇಂಥ ತಪ್ಪು ಮತ್ತೆ ಮಾಡುವುದಿಲ್ಲ ಎಂದು ಗೌತಮ್ ಅವನಿಗೆ ಹೇಳಿದ. ಗೌತಮ್ ಜೊತೆ ಮಾತನಾಡಿ ಅವನಿ ಕಾರಿನಿಂದ ಇಳಿದಳು. ಅವಳು ಅವನ ಕಡೆ ನೋಡತೊಡಗಿದಳು. ಮುನ್ಷಿ ಅವರಿಗೆ ತನ್ನ ಭಾವನೆಗಳನ್ನು ತಿಳಿಸಲು ಗೌತಮ್ಗಿಂತ ಉತ್ತಮ ಮಾರ್ಗವಿರಲಿಲ್ಲ ಎಂದು ಅವಳು ಆಯ್ದುಕೊಂಡಳು. ಆದರೆ ಮುನ್ಷಿ ಅವರು ಹೇಳಿದ್ದೆಲ್ಲ ಗೌತಮ್ನ ಸಲಹೆಯ ಮೇಲೆ ಆಗಿದೆ ಎಂಬುದನ್ನು ಅವಳು ತಿಳಿದಿರಲಿಲ್ಲ. ಉಡೀ ನಾಟಕ ಹಾಗೆಯೇ ನಡೆಯಿತು. ಮತ್ತೊಂದೆಡೆ ಕಾರು ಚಲಾಯಿಸುತ್ತಿದ್ದ ಗೌತಮ್ ಮತ್ತೆ ಮತ್ತೆ ಅವನಿಯತ್ತ ನೋಡುತ್ತಿದ್ದನು. ಅವನಿಗೆ ಸುಳ್ಳು ಹೇಳಿದ್ದೇನೆ ಎಂಬ ಆಲೋಚನೆಯಿತ್ತು. ಅದು ಅವನ ಮನಸ್ಸಿನೊಳಗೆ ನೋವುಂಟು ಮಾಡುತ್ತಿತ್ತು. ಅವನಿ, ಕ್ಷಮಿಸು, ನಾನು ನಿನಗೆ ಸುಳ್ಳು ಹೇಳಿದ್ದೆ ಎಂದು ಅವನು ಮನಸ್ಸಿನಲ್ಲಿ ಹೇಳಿಕೊಂಡನು. ಆದರೆ ನಾನು ಏನ್ ಮಾಡ್ಲಿ, ಇದನ್ನು ಬಿಟ್ಟ ಬೇರೆ ದಾರಿಯೇ ಇರಲಿಲ್ಲ. ನಿನಗೆ ಸತ್ಯ ಹೇಳಿದರೆ ಮುನ್ಷಿಯವರಿಗೆ ನಾನು ಕೊಟ್ಟ ಮಾತು ಮುರಿಯಬೇಕಾಗುತ್ತದೆ. ಆದ್ದರಿಂದ ಒಂದು ವರ್ಷದವರೆಗೂ ನಿನಗೆ ಸತ್ಯ ಹೇಳುವುದಿಲ್ಲ. ಮುಂದಿನ ಕಥೆ ತಿಳಿಯಲು ಪಾಕೆಟ್ ಎಫ್ಎಂ ಯೂಟ್ಯೂಬ್ ಚಾನೆಲ್ನಲ್ಲಿ ಮುಂದಿನ ಎಪಿಸೋಡ್ಗಳನ್ನು ನೋಡಿ ಮತ್ತು ರಾಯಲ್ ವಾರಸುದಾರ ಎಲ್ಲಾ ಎಪಿಸೋಡ್ಗಳನ್ನು ಕೇಳಲು ಪಾಕೆಟ್ ಎಫ್ಎಂ ಆ್ಯಪ್ ಈಗಲೇ ಡೌನ್ಲೋಡ್ ಮಾಡಿ. ಲಿಂಕ್ ಡಿಸ್ಕ್ರಿಪ್ಷನ್ನಲ್ಲಿ ನೀಡಲಾಗಿದೆ.